ಹೀಗೆ ಮೊನ್ನೆ ಒಬ್ಬರು ಗುರುಗಳ ಹತ್ರ ಮಾತಾಡಬೇಕಾದ್ರೆ ನನ್ನದೊಂದು ಪ್ರಶ್ನೆ ಇತ್ತು ಅವರಲ್ಲಿ. ಏನಂದರೆ, ಬದುಕಲ್ಲಿ ನಾನಾ ರೀತಿಯ ಜಂಜಾಟಗಳು ಬರ್ತವೆ. ಯಾವ ರೀತಿಯ ಜಂಜಾಟಗಳು ಅಂದರೆ, ಕೆಲವೊಮ್ಮೆ ನಾವೇ ಮಾಡಿಕೊಂಡ ಸ್ವಯಂಕೃತ ಅಪರಾಧಗಳು, ಇನ್ನೂ ಕೆಲವೊಂದು ಮಕ್ಕಳು ಅನ್ಸ್ಕೊಂಡಿರೋರು ಮಾಡೋದು, ಹೆಂಡತಿ ಅನ್ನಿಸ್ಕೊಂಡಿರೋಳು ಮಾಡೋದು, ಗಂಡ ಅನ್ನಿಸ್ಕೊಂಡಿರೋನು ಮಾಡೋದು. ಅಂದರೆ ನಮ್ಮ ಮನೆಯ ನಮ್ಮವರು ಅಂತ ಅನಿಸಿಕೊಂಡಿರುವ ಯಾರು ಎಡವಟ್ಟು ಮಾಡಿದ್ರೂ ಕೂಡ ಅದು ನಮ್ಮ ತಲೆಗೆ ಸುತ್ತಿಕೊಳ್ಳುವ ಸಮಯಗಳು ಬರ್ತಾವೆ. ಇವೆಲ್ಲ ಒಂದು ಕಡೆ. ಬದುಕಲ್ಲಿ ಎಲ್ಲ ಸಮಸ್ಯೆಗಳಿಗೂ ಕೂಡ, ಎಲ್ಲ ಆಪಾದನೆಗಳಿಗೂ ಕೂಡ ಒಂದೇ ಒಂದು ಪದದಲ್ಲಿ ನಾವು ಉತ್ತರ ಕಂಡುಕೊಳ್ಳಬೇಕು ಅನ್ನೋದಾದರೆ ಆ ಪದ ಯಾವುದು? ಯಾಕಂದರೆ ಈ ಒಂದು ಪದವನ್ನು ನಾವು ಬಳಸೋದ್ರಿಂದ ಎಷ್ಟೋ ಸಮಸ್ಯೆಗಳಿಗೆ ಪರಿಹಾರವೂ ಸಿಗುತ್ತೆ ಮತ್ತು ಎಷ್ಟೋ ಹೊಸ ದುರಂತಗಳಾಗುವುದನ್ನು ಈ ಪದ, ಒಂದು ಪದ ತಡೆಯುತ್ತೆ. ನಿಮಗೆ ಕುತೂಹಲ ಅನಿಸ್ಬೋದು, ನಾನು ಹೇಳಿಕೊಡೋ ಈ ಸೂತ್ರವನ್ನು ನೀವು ಫಾಲೋ ಮಾಡಿದ್ರೆ ಅಥವಾ ನೀವು ನಿಜವಾಗಲೂ ಪಾಲನೆ ಮಾಡಿದ್ರೆ ನಿಮ್ಮ ಅಂತರಂಗ ಬಹಳ ಶುದ್ಧವಾಗುತ್ತೆ, ಪ್ರಶಾಂತವಾಗ್ತೀರಾ, ನೀವು ನಿಜವಾಗಲೂ ಮನುಷ್ಯರಲ್ಲ ದೇವರೇ ಆಗೋಗ್ಬಿಡ್ತೀರಾ. ನೀವು ಮಾಡಬೇಕಾಗಿರೋದು ಇಷ್ಟೇ, ಎಂಥದ್ದೇ ಪರಿಸ್ಥಿತಿ ಬರಲಿ. ಈಗ ಸುಖದ ಸಮಯದಲ್ಲಿ ಈ ಮಾತು ಮುಖ್ಯವಾಗಲ್ಲ. ಸ್ವಲ್ಪ ಕಷ್ಟ ಬಂದಾಗ, ಯಾಕೋ ಎಲ್ಲರೂ ನಿಮ್ಮ ವಿರುದ್ಧ ತಿರುಗಿ ಬಿದ್ದಾಗ, ಯಾವುದೂ ನಿಮ್ಮ ಬದುಕಲ್ಲಿ ನೀವು ಅಂದ್ಕೊಂಡಂಗೆ ಆಗ್ತಿಲ್ಲ ಅಂದಾಗ ಈ ಒಂದು ಪದವನ್ನು ಬಳಸಿ. ಏನು? ಹೌದು ಹೌದು ಅನ್ನೋ ಒಂದೇ ಪದ ಇದೆಯಲ್ಲ, ಎಷ್ಟೋ ದುರಂತಗಳಿಂದ ನಮ್ಮನ್ನು ಕಾಪಾಡುತ್ತೆ. ಯಾರೋ ಹೇಳಿದ್ರು, ಏಯ್ ನೀನು ಸರಿ ಇಲ್ಲ ಕಣೋ ಅಂದರು. ಸುಮ್ಮನೆ ಹೌದು ಅನ್ಲಿಕ್ಕೆ ಏನಾಗಿದೆ? ಏ ಅದು ಹೆಂಗ್ರಿ ಹೇಳ್ತೀರಿ, ನಾನು ಯಾಕ್ರಿ ಸರಿ ಇಲ್ಲ, ನಾನು ಸರಿ ಇದ್ದೀನ್ರಿ ಅಂತ ವಾದ ಮಾಡ್ಲಿಕ್ಕೆ ಹೋಗಿ ನಾವು ತುಂಬ ಸಾರಿ ಕೆಟ್ಟಿರ್ತೀವಿ. ನೀನು ಸರಿ ಇಲ್ಲ ಕಣೋ ಅಂದ್ರ ಹ್ಞೂ ಬಾಯ್ಬಿಟ್ಟು ಹೇಳ್ದೆ ಹೋದ್ರು ಮನ್ಸಲ್ಲಿ ಅಂದ್ಕೊಳ್ಳಿ ನಗ್ನಗ್ತಾ, ಹೂಕಣಪ್ಪ ನಾನು ಸರಿ ಇಲ್ಲ, ನಿನ್ನಿಂದ ಮನೆ ಹಾಳಾಯಿತು ಅಂದರೆ, ಹೂಕಣಪ್ಪ ನನ್ನಿಂದ ಮನೆ ಹಾಳಾಯಿತು. ಇದೇನು ಸ್ವಾಮಿ, ಸನ್ಯಾಸಿಗಳು ಪಾಲಿಸುವ ಈ ಮನೋಧರ್ಮವನ್ನು ಒಬ್ಬ ಲೋಕದಲ್ಲಿ ನಾಡಿನಲ್ಲಿ ಬದುಕುವ ಸಂಸಾರಿ ಎಲ್ಲದಕ್ಕೂ ಹೂ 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 ಅಂತ ಹೋದರೆ ನಮ್ಮ ಕತೆ ಏನಾಗಬೇಕು? ನೋಡಿ, ಇದು ಪರಿಸ್ಥಿತಿಯ ಆಧಾರದ ಮೇಲೆ ಮುಖ್ಯವಾಗುತ್ತೆ, ಅಥವಾ ಈ ಪದವನ್ನು ಪರಿಸ್ಥಿತಿ ನೋಡಿಕೊಂಡು ಬಳಸಬೇಕು. ಯಾವುದೋ ರಸ್ತೆಯಲ್ಲಿ ಏನೋ ಜಗಳ ಆಗಿತ್ತು, ಪೊಲೀಸ್ನವರು ಬಂದರು, ಆ ಜಗಳ ಮಾಡಿದವರೆಲ್ಲ ಓಡೋದ್ರು, ನಿಮ್ಮ ಕೊಳಪಟ್ಟಿ ಹಿಡ್ಕೊಂಡ್ರು ಪೊಲೀಸ್ನವರು ಬಂದು, ಏನಯ್ಯ ಬಾ ಪೊಲೀಸ್ ಸ್ಟೇಷನ್ಗೆ ಅಂತ. ಹ್ಞೂ ನಡಿ ಅನ್ಬೇಕ. ಆಯಿತು, ಪೊಲೀಸ್ ಸ್ಟೇಷನ್ಗೂ ಹೋದ್ರಿ. ಅವ್ರು ಎರಡು ಪೆಟ್ಟು ಕೊಡ್ತಿದ್ದಾರೆ ಲಾಟಿಯಲ್ಲಿ, ನೀನೇ ತಾನೇ ಆ ಜಗಳ ಮಾಡಿಸಿದ್ದು? ಓ ಗುರುಗಳು ಹೇಳಿದ್ದಾರೆ. ಹ್ಞೂ ಸ್ವಾಮಿ ನಾನೇ ಮಾಡಿಸಿದ್ದು. ಇಲ್ಲೆಲ್ಲ ನೀವು ಆ ಪದ ಬಳಸಂಗಿಲ್ಲ. ಎಲ್ಲಿ ಬಳಸಬೇಕು?
ನಿಮಗೆ ಗೊತ್ತಿರುತ್ತೆ ನೀವು ಅಂತಹ ದೊಡ್ಡ ತಪ್ಪೇನು ಮಾಡಿಲ್ಲ. ನಿಮಗೆ ಗೊತ್ತಿರುತ್ತೆ ಅವರು ಅಸೂಹೆಯ ಕಾರಣಕ್ಕಾಗಿ ನಿಮ್ಮ ಮೇಲೆ ಆಪಾದನೆ ಮಾಡ್ತಿದ್ದಾರೆ, ನಿಮ್ಮ ವಿರುದ್ಧ ಅಪಪ್ರಚಾರ ಮಾಡ್ತಿದ್ದಾರೆ, ಮತ್ತು ಅವರು ಹಾಗೆ ಮಾಡೋದ್ರಿಂದ ನೀವು ಕಳ್ಕೊಳೋದೇನೂ ಇಲ್ಲ ಅಂದಾಗ ಸುಮ್ಮನೆ ಯಾಕೆ ವಾದ ಮಾಡಲಿಕ್ಕೆ ಹೋಗಬೇಕು? ನಿಮಗೆ ಎರಡು ವಿಚಾರ ಅಂತೂ ಗೊತ್ತು. ಒಂದು, ನೀವು ತಪ್ಪು ಮಾಡಿಲ್ಲ. ಎರಡು, ನೀವು ಅವನ ಜೊತೆ ವಾದಕ್ಕೆ ಇಳಿಯೋದಿದೆಯಲ್ಲ, ಅವನು ಸೋಲಲ್ಲ, ನೀವು ಗೆಲ್ಲಲ್ಲ. ಹೀಗೆ ಸುಮ್ಮನೆ ವಾದ ಮಾಡಿ ಕೆಟ್ಟವನು ಅನಿಸಿಕೊಳ್ಳುವುದಕ್ಕಿಂತ, ಓ ಕಣಪ್ಪ, ನಂದೇ ತಪ್ಪು ಕಣಯ್ಯ, ಹೌದು ಹೌದು ನಾನೇ ಸರಿ ಇಲ್ಲ. ಎಷ್ಟೋ ಸಮಸ್ಯೆಗಳಿಗೆ, ಎಷ್ಟೋ ವಾದ ವಿವಾದಗಳಿಗೆ ಅಂತ್ಯ ಆಡೋದು ಆ ಮೌನ. ಹ್ಞೂ ನಾನೇ ಅಂತ ಹೇಳೋದಿದೆಯಲ್ಲ, ಅದು ಬಹಳ ಮುಖ್ಯವಾಗುತ್ತೆ. ಹೌದು ಅನ್ನೋ ಒಂದು ಪದ ಇದೆಯಲ್ಲ, ನೀವು ಬಳಸಿ ನೋಡಿ ಸುಮ್ಮನೆ. ಯಾಕಂದರೆ ಎಷ್ಟೋ ಸಾರಿ ಸುಮ್ಮನೆ ವಾದಕ್ಕಿಳಿದು ಕೆಟ್ಟವರಾಗಿರ್ತೀರ, ವಾದಕ್ಕಿಳಿದು ನಿಮ್ಮ ಆತ್ಮವಿಶ್ವಾಸ ನೀವೇ ಹಾಳು ಮಾಡ್ಕೊಂಡ್ಬಿಟ್ಟಿರ್ತೀರ. ಈಗ ಒಂದು, ಯಾರೋ ನಿಮ್ಮ ಮೇಲೆ ಆಪಾದನೆ ಮಾಡಿದ್ರು, ನೀನು ಸರಿ ಇಲ್ಲ, ನೀನು ಹಂಗೆ, ನೀನು ಹಿಂಗೆ, ನೀನು ಅಂಥವನು, ನೀನು ಇಂಥವಳು, ಅದು ಇದು ಏನೇನೋ ಆಪಾದನೆ ಮಾಡಿದ್ರು. ನೀನು ವಾದ ಮಾಡಲಿಕ್ಕೆ ಹೋಗಬೇಡ, ಆದರೆ ಒಂದು ಅರಿವನ್ನು ಬೆಳೆಸ್ಕೋ. ಹೌದು, ಅವ್ರು ಹೇಳ್ತಿರೋದು ಸರಿನಾ? ಹೌದಾ, ನನ್ನಿಂದ ಮನೆ ಹಾಳಾಯ್ತಾ? ಅಥವಾ ಅವ್ರು ಹೇಳ್ತಿರೋದು ಸತ್ಯನಾ? ನಾನು ಕೆಟ್ಟವನಾ? ಅಥವಾ ನನ್ನಿಂದ ಆ ಬದುಕು ಹಾಳಾಯ್ತಾ? ಅಥವಾ ನನ್ನಿಂದ ತಪ್ಪಾಯ್ತಾ? ಇನ್ ಕೇಸ್ ಒಂದು ವೇಳೆ ನೀವು ತಪ್ಪು ಮಾಡಿದ್ರೆ ದಯವಿಟ್ಟು ತಿದ್ದುಕೊಳ್ಳಿ, ಆದರೆ ವಾದ ಮಾಡಲಿಕ್ಕೆ ಹೋಗಬೇಡಿ. ಯಾರೊಂದಿಗೂ ವಾದ ಮಾಡಿ ಏನೂ ಪ್ರಯೋಜನ ಇಲ್ಲ. ಸುಮ್ಮನೆ ಹೌದು ಅನ್ನೋದು ಕಲ್ತ್ಕೊಳ್ಳಿ. ನೀನು ಕೆಟ್ಟವನು ಅಂದ್ರ ಹೌದಪ್ಪ ನಾನು ಕೆಟ್ಟವನು, ನೀನು ಸರಿ ಇಲ್ಲ ಅಂದ್ರೆ ಹೌದಪ್ಪ ನಾನು ಸರಿ ಇಲ್ಲ, ನಿನ್ನಲ್ಲಿ ಶಿಸ್ತಿಲ್ಲ ಅಂದ್ರೆ ಹೌದಪ್ಪ ನನ್ನಲ್ಲಿ ಶಿಸ್ತಿಲ್ಲ. ಆದರೆ ನೀನು ಸರಿ ಇರಬೇಕು, ನಿನ್ನಲ್ಲಿ ಶಿಸ್ತಿರಬೇಕು, ನೀನು ಒಳ್ಳೆಯವನಾಗಿರಬೇಕು, ನಿನ್ನಿಂದ ಯಾರಿಗೂ ತೊಂದರೆ ಆಗಿರಬಾರ್ದು. ಈ ಮಾರ್ಗವನ್ನು ನೀನು ಪಾಲನೆ ಮಾಡು. ಆದರೆ ನೀನು ಎಷ್ಟು ಶಿಸ್ತಾಗಿದ್ದರೂ, ಎಷ್ಟು ಒಳ್ಳೆಯವನಾಗಿದ್ದರೂ, ಎಷ್ಟು ಎಲ್ಲ ರೀತಿಯಲ್ಲೂ ಸದ್ಗುಣಿ ಆಗಿದ್ದರೂ ಕೂಡ ನಿನಗೆ ಆಪಾದನೆಗಳು ತಪ್ಪುತ್ತಾವ? ಇಲ್ಲ, ತಪ್ಪಲ್ಲ, ಅವು ಬಂದೇ ಬರ್ತಾವೆ. ಆಗಲೆಲ್ಲ ನೀನೇನು ಮಾಡು? ನಾನೇನ್ರಿ, ನಾನಿಷ್ಟೆಲ್ಲ ಶಿಸ್ತಾಗಿದ್ದರೂ ಕೂಡ ನನಗೆ ಈ ಮಟ್ಟಿನ ಆಪಾದನೆ ಮಾಡ್ತಾರೆ, ನನಗೆ ಈ ಮಟ್ಟಿಗೆ ಅಪಪ್ರಚಾರ ಮಾಡ್ತಾರೆ, ನಾನು ಸುಮ್ಮನಿರಲ್ಲ ಅಂದ್ಕೊಂಡು ವಾದಕ್ಕೆ ಹೋಗಬೇಡ. ಯಾಕಂದರೆ ವಾದ ಬೇರೆ, ಚರ್ಚೆ ಬೇರೆ. ಚರ್ಚೆಗಳು ನಮ್ಮ ಅರಿವನ್ನು ವಿಕಾಸಗೊಳಿಸ್ತವೆ, ವಾದಗಳು ನಮ್ಮನ್ನು ಮೂರ್ಖರಾಗಿಸ್ತವೆ, ವಾದಗಳು ನಮ್ಮ ಆತ್ಮವಿಶ್ವಾಸವನ್ನು ಹಾಳು ಮಾಡ್ತವೆ. ಅದರಲ್ಲೂ ನೀವು ಮೂರ್ಖರೊಂದಿಗೆ ವಾದ ಮಾಡೋದಿದೆಯಲ್ಲ, ನಿಮ್ಮ ಕತ್ತನ್ನು ನೀವೇ ಕತ್ತರಿಸ್ಕೊಂಡಂಗೆ ಅಂತ ದೊಡ್ಡವರು ಹೇಳ್ತಾರೆ.
ಮೂರ್ಖನ ಜೊತೆ ವಾದ ಮಾಡಿ ಅವನು ಸೋಲೋಕೆ ತಯಾರೇ ಇಲ್ಲ, ಸಾಯ್ತೀನಿ ಬೇಕಾದರೆ ನಾನು ಸೋಲಲ್ಲ ಅಂತ ಅವನು ಆ ಕಡೆ ಇರೋನು ಮೂರ್ಖ. ನೀವು ಪಾಪ ಒಳ್ಳೆಯವರೇ, ನೀವು ಜ್ಞಾನಿಗಳೇ, ಆದರೆ ಅವನಿಗೆ ನೀವು ಸರಿಗೆ ತಿಳಿಸ್ಲಿಕ್ಕೆ ಆಗಲಿಲ್ಲ ಅಥವಾ ಅವನ ಸೋಲನ್ನು ಒಪ್ಕೊಳ್ಳೋಕೆ ತಯಾರಿಲ್ಲ. ಇಂಥವನ ಜೊತೆ ವಾದಕ್ಕೆ ಇಳಿದು ಬಿಟ್ನಾ ಅಂತ ನೀವೇ ಜಿಗುಪ್ಸೆ ಬಂದು ನೇಣಾಕೊಂಡು ಸತ್ಬಿಡ್ಬೇಕು, ಅಷ್ಟು ಜಿಗುಪ್ಸೆ ಬಂದ್ಬಿಡುತ್ತೆ ಜೀವನದಲ್ಲಿ. ಹಾಗಾಗಿ ಮೂರ್ಖರ ಜೊತೆ ವಾದ ಮಾಡೋದನ್ನು ಬಿಡಿ. ಬದುಕಲ್ಲಿ ನಿಮ್ಮ ಮನಸ್ಸು ಸದಾ ಪ್ರಶಾಂತವಾಗಿರಬೇಕು. ಗುರುಗಳೇ, ನಾನು ನಿಮ್ಮಂಗೆ ನೆಮ್ಮದಿಯಾಗಿರಬೇಕು ಗುರುಗಳೇ, ನಿಮ್ಮಷ್ಟು ನಾನು ಪ್ರಶಾಂತವಾಗಿರಬೇಕು, ನೀವು ಯಾವಾಗಲೂ ನಗ್ತಾ ಇರ್ತೀರಲ್ಲ ಹಂಗಿರಬೇಕು ನಾನು ಅನ್ನೋದಾದರೆ ನೀವು ಒಂದೇ ವಿಚಾರವನ್ನು ಪಾಲನೆ ಮಾಡಬೇಕು. ಸುಮ್ಮನೆ ವಾದಕ್ಕಿಳಿಯೋದನ್ನು ಬಿಡಬೇಕು. ಪ್ರಶಾಂತವಾಗಿರಿ, ಕಡಿಮೆ ಮಾತಾಡಿ. ಮಾತಾಡುವ ಮಾತುಗಳು ಮುತ್ತಿನಂತಿರಲಿ, ಲಿಂಗ ಮೆಚ್ಚಿ ಔದೌದೆನ್ನುವಂತಿರಲಿ ನಿಮ್ಮ ಮಾತು. ಅದರ ಹೊರತಾಗಿ ಅನಾವಶ್ಯಕ ಮಾತು ನಿಮ್ಮ ವ್ಯಕ್ತಿತ್ವವನ್ನು ಹಾಳು ಮಾಡ್ತವೆ. ಅದನ್ನು ಲೂಸ್ ಟಾಕ್ಸ್ ಅಂತ ಕರೀತಾರೆ. ಈಗ ನಿಮ್ಮ ಮನೆಯಲ್ಲಿ ನಿಮ್ಮ ಅಮ್ಮನ ಬಳಿ, ಅಪ್ಪನ ಬಳಿ, ತಮ್ಮನ ಅಕ್ಕನ ಬಳಿ ತರಲೆ ಮಾಡೋದು, ಏನೇನೋ ಮಾತಾಡೋದು, ಇದು ಬೇರೆ, ಇದಿರಬೇಕು. ಮನೆ ಸಂತೋಷವಾಗಿರಬೇಕು ಅಂದರೆ ನೀವು ಮಾತಾಡಬೇಕು. ಆದರೆ ನಾನು ಹೇಳ್ತಿರೋದು, ಎಲ್ಲಿ ನಿಮ್ಮ ವ್ಯಕ್ತಿತ್ವಕ್ಕೆ ಒಂದು ದೊಡ್ಡ ಬೆಲೆ ಇರುತ್ತೋ ಅಲ್ಲಿ ಲೂಸ್ ಟಾಕ್ಸ್ ಮಾಡಬೇಡಿ, ಗಂಭೀರವಾಗಿರಬೇಕು. ಹೆಂಗಿರ್ಬೇಕಂದ್ರೆ ನಿಮ್ಮ ಬಳಿ ಅಪ್ಪಿತಪ್ಪಿಯೂ ಕೆಟ್ಟ ಮಾತಾಡುವ ಯೋಚನೆಯೂ ಯಾರಿಗೂ ಬರಬಾರ್ದು, ಹಾಗಿರಬೇಕು ನಮ್ಮ ವ್ಯಕ್ತಿತ್ವ. ಹಾಗಾಗಿ ಬದುಕಲ್ಲಿ ಎಷ್ಟೋ ಸಾರಿ ನಾವು ಹೌದು ಅಂತ ಒಪ್ಪಿಕೊಂಡಿದ್ರೆ ಎಷ್ಟೋ ಸಮಸ್ಯೆಗಳೇ ಆಗ್ತಿರ್ಲಿಲ್ಲ. ಯಾಕಂದರೆ ವಾದ ಮಾಡಲಿಕ್ಕೆ ಅಂತ ನಿಂತಿರೋನಿಗೆ ನೀವು ಪ್ರತಿವಾದ ಮಾಡೋದ್ರಿಂದ ಉತ್ತರ ಸಿಗಲ್ಲ. ನಿಜವಾಗಿಯೂ ನಿಮ್ಮನ್ನು ಅರ್ಥ ಮಾಡ್ಕೊಳ್ಳೋರು ಎದುರುಗಡೆ ನೀವು ವಾದ ಮಾಡಲೇಬೇಕಾಗಿಲ್ಲ, ಅವ್ರು ಅರ್ಥ ಮಾಡ್ಕೊಳ್ತಾರೆ. ಆದರೆ ನಿಮ್ಮನ್ನು ಸೋಲಿಸಲೇಬೇಕು, ನಿಮ್ಮನ್ನು ಕೆಟ್ಟವನಾಗಿ ಮಾಡಲೇಬೇಕು ಅಂತ ಬಂದಿರೋನಿಗೆ ನೀವು ವಾದ ಮಾಡಿ ಏನು ಅರ್ಜಾಡಿದ್ರು ಕೂಡ ಅವನು ಅರ್ಥ ಮಾಡ್ಕೊಳ್ಳಿಕ್ಕೆ ತಯಾರಿರಲ್ಲ. ಹಾಗಾಗಿ ನೆಮ್ಮದಿಯ ಬದುಕಿಗೆ ನೀವು ಮಾಡಬೇಕಾಗಿರೋದು, ಹೌದಪ್ಪ ನಂದೇ ತಪ್ಪು, ಹೌದಪ್ಪ ನಾನು ಕೆಟ್ಟವನು, ಹೌದಪ್ಪ ನಾನು ಸರಿ ಇಲ್ಲ, ಹೌದು ನಾನು ದಡ್ಡ, ಹೌದಪ್ಪ ನನ್ನಲ್ಲಿ ಡಿಸಿಪ್ಲಿನ್ ಇಲ್ಲ, ಹೌದಪ್ಪ ನಾನು ಸರಿ ಇಲ್ಲ, ಹೀಗೆ ನಿಮ್ಮನ್ನು ನೀವು ಒಪ್ಕೊಳ್ಳಿ ಅವ್ರ ಮುಂದೆ ಮಾತ್ರ. ಆದರೆ ನಿಮ್ಮ ಮನಸ್ಸಲ್ಲಿ ಹೇಳ್ಕೊಳ್ಳಿ, ನಾನು ಸರಿ ಇದ್ದೀನಿ, ನಾನು ಧರ್ಮದಲ್ಲಿದ್ದೀನಿ, ನಾನು ಸಜ್ಜನರ ಸಹವಾಸದಲ್ಲಿದ್ದೀನಿ, ನಾನು ಭಗವತ್ ಪ್ರಜ್ಞೆಯಲ್ಲಿದ್ದೀನಿ, ನನ್ನಿಂದ ಯಾರಿಗೂ ತೊಂದರೆ ಆಗಲಿಕ್ಕೆ ನಾನು ಅವಕಾಶ ಮಾಡಿಕೊಟ್ಟಿಲ್ಲ, ಇವನ್ ನಾನು ನಷ್ಟ ಮಾಡಿಕೊಂಡ್ರೂ ಕೂಡ ಇನ್ನೊಬ್ಬರ ಹೊಟ್ಟೆ ಮೇಲೆ ಹೊಡೆಯೋ ನಾನು ಪ್ರಯತ್ನ ಮಾಡಿಲ್ಲ, ಆ್ಯಂಡ್ ಯಾರು ನನ್ನ ಜೊತೆ ವಾದಕ್ಕಿಳಿದ್ರೂ ಕೂಡ ನೀವೇ ದೊಡ್ಡವರು ಕಂಡ್ರಪ್ಪ, ನಾನೇ ಚಿಕ್ಕವನು ಅಂತ ಹೇಳುವಷ್ಟು ಒಂದು ವಿನಯವಂತೂ ಜ್ಞಾನವಂತೂ ನನಗೆ ಬಂದಿದೆ. ಈ ಮಟ್ಟಿಗೆ ನಿಮ್ಮ ವ್ಯಕ್ತಿತ್ವ ಬೆಳೆಸ್ಕೊಂಡ್ರ ನೆಮ್ಮದಿಯಾಗಿರ್ತೀರ. ಎಲ್ಲಿ ವಾದ ಮಾಡಿ, ವಾದ ಮಾಡಬೇಕಾದ ಪರಿಸ್ಥಿತಿ ಬರುತ್ತೆ. ಎಲ್ಲಿ ಒಂದು ವೇಳೆ ನೀವು ಎಲ್ಲ ಕೆಲಸವನ್ನು ಸರಿಯೇ ಮಾಡಿರ್ತೀರಿ, ನೀವು ನಿಮ್ಮ ಬಾಸ್ ನಿಮಗೆ ಕೆಲಸ ಕೊಟ್ಟಿರೋರಿಗೆ ಅಥವಾ ನಿಜವಾಗಲೂ ಯಾವುದೋ ಒಂದು ಪೊಲೀಸ್ ಯಾರೋ ನಿಮ್ಮನ್ನು ಎನ್ಕ್ವೈರಿ ಮಾಡ್ತಿರ್ತಾರೆ, ಅಲ್ಲೇ ವಾದ ಮಾಡಬೇಕು. ಇಲ್ಲ ಸ್ವಾಮಿ, ನಾನು ಹಿಂಗೆ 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 ಅಂತ ಹೇಳಬೇಕು. ಯಾಕಂದರೆ ನಿಮ್ಮನ್ನು ನೀವು ಕನ್ವಿನ್ಸ್ ಮಾಡ್ಕೊಳ್ಳೋದು, ನಿಮ್ಮನ್ನು ನೀವು ನಿರೂಪಿಸ್ಕೊಳ್ಳೋದು ಅಲ್ಲಿ ಅನಿವಾರ್ಯತೆ ಇರುತ್ತೆ. ಅದನ್ನು ಬಿಟ್ಟು ಯಾರೋ ನಿಮ್ಮ ಜೊತೆ ಬೆಳೆದಿರೋ ಹುಡುಗ ನಿಮ್ಮ ಬೆಳವಣಿಗೆ ಕಂಡ್ರೆ ಅವನಿಗೆ ಆಗ್ತಾ ಇರಲ್ಲ, ಏನಾದರೂ ಮಾಡಿ ನಿನ್ನನ್ನು ತುಳಿಬೇಕು ಅಂತ ಒದ್ದಾಡ್ತಿರ್ತಾನೆ. ಅವನ ಎದುರುಗಡೆ ನೀವು ವಾದ ಮಾಡಲಿಕ್ಕೆ ಹೋದರೆ ಸುಮ್ಮನೆ ಜಿಗುಪ್ಸೆ ಬಂದ್ಬಿಡುತ್ತೆ ಜೀವನ. ಹಾಗಾಗಿ ನಾವೆಲ್ಲರೂ ನಮ್ಮ ಅಧ್ಯಾತ್ಮ ಜೀವನದಲ್ಲಿ ಮೊದಲು ಈ ಗುಣವನ್ನು ಬೆಳೆಸ್ಕೊಳ್ಬೇಕು. ಹೌದಪ್ಪ, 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 ರೂಢಿ ಮಾಡ್ಕೊಳ್ಳಿ, ಶಾಂತವಾಗಿರಿ, ಯಾವುದಕ್ಕೂ ಪದೇ ಪದೇ ಪಡ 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 ಪಡನ್ನು ಮರು ಉತ್ತರ ಕೊಡ್ಲಿಕ್ಕೆ ಹೋಗಬೇಡಿ. ಈಗ ನಾನು ಹೇಳಿದ್ನಲ್ಲ, ನನ್ನಲ್ಲೂ ಕೋಪ ಇದೆ, ನೀವು ಕಾರ್ಯಕ್ರಮದಲ್ಲಿ ಆಗಾಗ ನೋಡಿರ್ತೀರ, ಏ ಮುಚ್ಚು ಬಾಯ್ ಅಂತ ನಾನೇ ಹೇಳಿರ್ತೀನಿ. ಆದರೆ ನಿನ್ನ ಕೋಪ ನಿನ್ನನ್ನೂ ಸುಡಬಾರ್ದು, ಇನ್ನೊಬ್ಬರನ್ನೂ ಸುಡಬಾರ್ದು, ಸಾತ್ವಿಕ ಕೋಪ ಆಗಿರಬೇಕು ಅಲ್ವಾ? ಹಾಗಾಗಿ ಬದುಕಿನ ನೆಮ್ಮದಿಗೆ ನೀವು ಮಾಡಬಹುದಾದ ಅತಿ ದೊಡ್ಡ ಉಪಕಾರ ಏನಂದರೆ, ನಿಮಗೆ ನೀವು ಮಾಡ್ಕೊಳ್ಬಹುದಾದದ್ದು ಅಂದರೆ ನಗ್ತಾ ಸುಮ್ಮನೆ ಮುಂದೆ ಹೋಗಬೇಕು, ಯಾವುದಕ್ಕೂ ಪ್ರತ್ಯುತ್ತರ ಕೊಡಲಿಕ್ಕೆ ಹೋಗಬಾರ್ದು. ಕಾಲ ಬರುತ್ತೆ, ನಿಮ್ಮ ಕೆಲಸದ ಮೂಲಕ ಉತ್ತರ ಮಾಡಿ. ಆದರೆ ವಾದಕ್ಕೆ ಇಳಿದು ಯಾಕೆ ನಿಮ್ಮನ್ನು ನೀವು ಕೊಳಕು ಮಾಡ್ಕೊಳ್ತೀರಿ? ಕೃಷ್ಣನ ಮೇಲೆ ಶಮಂತಕ ಮಣಿಯನ್ನು ಕದ್ದಿದ್ದಾನೆ ಅನ್ನುವ ಅಪವಾದ ಬಂದಾಗ ಕೃಷ್ಣ ಬ್ಯಾನರ್ ಹಾಕ್ಕೊಂಡು ಅಥವಾ TV ಚಾನಲಲ್ಲಿ ಕೂತ್ಕೊಂಡು ಇಲ್ಲ ರೀ ನಾನು ಕದ್ದಿಲ್ಲ ಅಂತ ಹೇಳಿದ್ನಾ? ಇಲ್ಲ. ಆತ ಏನು ಮಾಡ್ದ? ನಾನು ಕದ್ದೆ ಅಂದರೆ ಕೃಷ್ಣ ಕದ್ದಿದ್ದಾನೆ ಅಂತ ಹೇಳುವ ಜನರಿಗೆ ಮಾತಿನ ಮೂಲಕ ಉತ್ತರ ಕೊಡಲಿಲ್ಲ. ಆ ಶಮಂತಕ ಮಣಿಯನ್ನು ಮತ್ತೆ ಜಾಂಬವಂತನಿಂದ ಜಾಂಬವಂತನಿಂದ ಅದನ್ನು ಕಸಿದುಕೊಂಡು ಬಂದು ಮತ್ತೆ ಆ ಜನರಿಗೆ ತೋರಿಸುವ ಮೂಲಕ ನಾನು ಕಳ್ಳ ಅಲ್ಲ, ಅದರ ಕಥೆನೇ ಬೇರೆ ಇತ್ತು, ನೀವು ನನ್ನನ್ನು ತಪ್ಪು ತಿಳಿದಿದ್ರಿ ಅಂತ ಹೇಳುವ ಸಮಯ ಬಂತು, ನಿಧಾನಕ್ಕೆ ಬಂತು. ಆದರೆ ಇಲ್ಲ ರೀ ಇವ್ರು ಹೆಂಗ್ರಿ ಹೇಳ್ತಾರೆ ನಾನು ಕಳ್ಳ ಅಂತ ನಾನು ನಿರೂಪಿಸ್ಲಿಕ್ಕೆ ಏನೇನೋ ಮಾಡಲಿಕ್ಕೆ ಹೋದರೆ ಮತ್ತೆ ಸುಮ್ಮನೆ ಜನರ ಬಾಯಿಗೆ ಆಹಾರವಾಗ್ತೀವಿ ಅಷ್ಟೇ. ಇದು ಬಹಳ ಪ್ರಮುಖವಾದ ವಿಚಾರ. ನಾವು ಏನೇ ಉತ್ತರ ಕೊಡಬೇಕು ಅಂದರೂ ನಮ್ಮ ಕೆಲಸದ ಮೂಲಕ ನಾವು ಉತ್ತರ ಕೊಡಬೇಕೇ ಹೊರತು ಇಲ್ಲ ಅದು ಹೊರತಾಗಿ ನಿಮ್ಮ ಸಮಯ ಬರುತ್ತೆ. ಈಗ ಏನಾಗ್ಬಿಡುತ್ತೆ, ಕೆಲವೊಮ್ಮೆ ಎಷ್ಟೋ ಮಕ್ಕಳು ಕಾಂಪಿಟೇಟಿವ್ ಎಕ್ಸಾಮ್ಗೆ ಓದ್ತಾ ಇರ್ತಾರೆ, ಅವರೆಲ್ಲೂ ಕೂಡ ಹೇಳ್ಕೊಂಡು ಬಂದಿರಲ್ಲ, ಏ ನಾನು IAS ಆಗ್ತೀನಿ, ನಾನು KAS ಆಗ್ತೀನಿ, ನಾನು IPS ಆಗ್ತೀನಿ, ಅಥವಾ ನಾನು ಯಾವುದೋ ಗೌರ್ಮೆಂಟ್ ಜಾಬ್ ತೊಗೊಳ್ತೀನಿ, ಹಂಗೆ ಹಿಂಗೆ ಅಂತ ಏನೂ ಹೇಳಿರಲ್ಲ. ಪಾಪ ಏನೋ ಟ್ರೈ ಮಾಡ್ತಿರ್ತಾರೆ. ಆದರೆ ಈ ಅಪ್ಪ ಅಮ್ಮ ಎಲ್ಲೆಲ್ಲೋ ಹೇಳ್ಕೊಂಡು ಬಂದ್ಬಿಟ್ಟಿರ್ತಾರೆ, ಏನೋ ಖುಷಿಗೋ ಅಥವಾ ಆತಂಕಕ್ಕೋ, ಅಯ್ಯೋ ನಮ್ಮ ಮಗ ಹಿಂಗೆ ಓದ್ತಿದ್ದಾನೆ ಅದು ಇದು ಅಂತ ಹೇಳ್ಕೊಂಡು ಬಂದಿರ್ತಾರೆ.
ಈಗ ಈ ಓದ್ತಾ ಇದ್ದಾನಲ್ಲ, ಹಗಲು ರಾತ್ರಿ ಲೈಬ್ರರಿಯಲ್ಲಿ ಕೂತು, ಮನೆಯಲ್ಲಿ ಕೂತು ಪುಸ್ತಕಗಳನ್ನು ಕೊಂಡುಕೊಂಡು, ಯಾರೋ ಸೀನಿಯರ್ಸ್ನ ಸಂಪರ್ಕ ಮಾಡಿ ಎಕ್ಸಾಮ್ ಹೇಗಿರ್ತವೆ, ಪ್ರಶ್ನೆಗಳು ಹೇಗಿರ್ತವೆ, ಏನು ಓದಬೇಕು ಇದನ್ನೆಲ್ಲ ತಿಳ್ಕೊಂಡು ಒದ್ದಾಡ್ತಿರ್ತಾನಲ್ಲ, ಇವನು ಯಾವುದೋ ಒಂದು ಫಂಕ್ಷನ್ಗೆ ಹೋಗ್ತಾನೆ. ಇವನು ಅಪ್ಪ ಅಮ್ಮ ಈ ಸಂಬಂಧಿಕರಿಗೆಲ್ಲ ಹೇಳ್ಬಿಟ್ಟಿದ್ದಾರೆ, ನಮ್ಮ ಮಗ ಅದನ್ನ ಓದ್ತವನೇ ಇದನ್ನ ಓದ್ತವನೇ, ಗೌರ್ಮೆಂಟ್ ಜಾಬ್ ಟ್ರೈ ಮಾಡ್ತವನೇ, ಅದು ಇದು ಅಂತ. ಒಂದು 4-5 ವರ್ಷ ಆದರೂ ಗೌರ್ಮೆಂಟ್ ಜಾಬ್ ಸಿಗಲ್ಲ. ಈಗ ಎಲ್ಲೋ ಯಾವುದೊಂದು ಪ್ರೋಗ್ರಾಮ್ಗೆ ಹೋದಾಗ, ಏನಪ್ಪ 4-5 ವರ್ಷದಿಂದ ಓದ್ತಲೇ ಇದೆಯಲ್ಲ, ಏನು ತಗೊಳ್ತೀಯೋ ಬಿಡ್ತೀಯೋ, ಏನು ಮದುವೆ ಗಿದ್ವೆ ಆಗ್ತೀಯೋ, ಏನು ಬರೀ ಜಾಬ್ ತಗೊಳ್ತೀನಿ ಅಂತಲೇ ಇದೆಯಾ, ಏನೂ ತಗೊಳ್ತಾನೆ ಇಲ್ಲ, ಏನಪ್ಪ ನೀನು ಅಂತ ಯಾರೋ ಅಂದ್ಬಿಡ್ತಾರೆ. ಇನ್ನು ಎದೆಗೆ ಬಾಣ ನಾಟದಂಗೆ ಆಗ್ಬಿಡುತ್ತೆ. ಆಗ ಏನು ಮಾಡಬೇಕು? ಇಲ್ಲ ರೀ, ನಾನು ಹಂಗೆ ಮಾಡಿದೆ ಹಿಂಗೆ ಮಾಡಿದೆ, ಅಷ್ಟು ಎಕ್ಸಾಮ್ ಬರೆದೆ, ಇಲ್ಲಿ ಹಿಂಗಾಯಿತು, ಒಂದು ಮಾರ್ಕ್ಸಿಂದ ಹೋಯ್ತು, ಅದರಿಂದ ಹೋಯ್ತು, ಇದರಿಂದ ಹೋಯ್ತು, ಏನೂ ಹೇಳಲಿಕ್ಕೆ ಹೋಗಬೇಡಿ. ಹೌದು ಅಂಕಲ್, ಪ್ರಯತ್ನ ಮಾಡ್ತಿದ್ದೀನಿ, ನೋಡೋಣ ಅಷ್ಟೇ. ಬಟ್ ನಮ್ಮಲ್ಲಿ ಏನಾಗ್ಬಿಡುತ್ತೆ ತುಂಬ ಸಾರಿ, ನಾವು ಸರಿ ಇದ್ದೀವಿ ಅಂತ ನಾವು ಮಾತಿನ ಮೂಲಕ ವಾದ ಮಾಡಲಿಕ್ಕೆ ಹೋಗಿ ವಿಷಯವನ್ನು ಇನ್ನಷ್ಟು ಕೆಡಿಸ್ಕೊಂಡಿರ್ತೀವಿ, ಅಥವಾ ವಿಷಯ ಇನ್ನಷ್ಟು ಗಂಭೀರವಾಗಲಿಕ್ಕೆ ನಾವೇ ಕಾರಣರಾಗ್ಬಿಡ್ತೀವಿ. ಅದನ್ನು ಮಾಡಬೇಡಿ ಅನ್ನೋದು ನಮ್ಮ ಜೀವನದಲ್ಲಿ ನಾವು ಕಲಿಬೇಕಾಗಿರೋ ಭಾಳ ಪ್ರಮುಖವಾದ ವಿಚಾರ. ಹಾಗಾಗಿ ನಿಮ್ಮ ಮನೆಯಲ್ಲಿ ಎಷ್ಟೋ ಸಾರಿ ನಿಮ್ಮ ಗಂಡನಿಗೆ ನೀವು ಸರಿ, ನಾನು ಸರಿ ಅಂತ ಹೇಳಲಿಕ್ಕೆ ಹೋಗಿ ಗಂಡನಿಗೆ ಇನ್ನಷ್ಟು ಪ್ರಶ್ನೆಗಳು ಹಾಕ್ಲಿಕ್ಕೆ ನೀವೇ ಕಾರಣ ಆಗಿರ್ತೀರಿ. ಹೆಂಡತಿಗೆ ನೀವು ಸರಿ ಇದ್ದೀರಿ ಅಂತ ಹೇಳಲಿಕ್ಕೆ ಹೋಗಿ ಒಂದಷ್ಟು ಎಡವಟ್ಟು ಮಾಡ್ಕೊಂಡಿರ್ತೀರಿ. ಮತ್ತು ಮಕ್ಕಳ ಎದುರುಗಡೆ ಅವ್ರನ್ನ ಏನೇನೋ ಕೇಳಿ ಅಥವಾ ಅವ್ರಿಗೆ ನೀವೇನೇನೋ ಉತ್ತರ ಹೇಳಲಿಕ್ಕೆ ಹೋಗಿ ಎಡವಟ್ಟು ಮಾಡ್ಕೊಂಡಿರ್ತೀರ. ಸೊ ಯಾವುದಕ್ಕೆ ಹೌದು ಕಣಪ್ಪ ಅನ್ನಬೇಕು, ಯಾವುದಕ್ಕೆ ಒಂಚೂರು ಮರು ಉತ್ತರ ಕೊಡಬೇಕು, ಇದರ ವ್ಯತ್ಯಾಸವನ್ನು ತಿಳ್ಕೊಳ್ಬೇಕು. ಎಲ್ಲದಕ್ಕೂ ಸುಮ್ಮನೆ ವಾದ ಮಾಡ್ತಾ ಹೋದರೆ ಜೀವನ ಹಾಳಾಗ್ಬಿಡುತ್ತೆ, ಅದು ಒಳ್ಳೆಯದಲ್ಲ ಅಂತ. ಆಯ್ತಲ್ಲ?